ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ತುಳಸಿ ಹಬ್ಬದ ಶುಭಾಶಯಗಳು. ತುಳಸಿ ಹಬ್ಬ ಬಂದು ನವೆಂಬರ್ 2ನೇ ತಾರೀಕು ದ್ವಾದಶಿ ತಿಥಿ ಎಂದು ಹಬ್ಬ ಬಿದ್ದಿದೆ. ದ್ವಾದಶಿ ತಿಥಿ ಬಂದು ಭಾನುವಾರ 2ನೇ ತಾರೀಕು ಇರೋದ್ರಿಂದ ಎಲ್ಲರೂ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ಪೂಜೆನ ಮಾಡಿ. ತುಳಸಿ ಪೂಜೆ ಅಂದರೆ ತುಳಸಿ ವಿವಾಹ ಅಂತೆ. ಏನು ವಿಷ್ಣು ಜೊತೆ ತುಳಸಿ ಪೂಜೆ, ತುಳಸಿ ಮದುವೆ ಆಗಿದ್ದ ದಿವಸ ಅಂತೆ. ಹಾಗಾಗಿ ಮುತ್ತೈದೆಯರು, ಸ್ತ್ರೀ ಏನು ಕನ್ಯೆಯವರು, ಮದುವೆ ಆಗದೇ ಇರೋ ಕನ್ಯೆಯರು ಅವರೊಂದು ಮನಸ ಇಚ್ಛೆ ಪೂಜೆ ಮಾಡಿದ್ರೆ ತಾಯಿ ತುಳಸಿ ಮಾತಿನ ಒಂದು ಶೀಘ್ರವಾಗಿ ಅವ್ರಿಗೆ ಕಲ್ಯಾಣ ಸೆಟ್ ಆಗುತ್ತಂತೆ. ಹಾಗಾಗಿ ಯಾರನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿ ಒಂದು ಕೃಷ್ಣನ ವಿಗ್ರಹ ಇದ್ದರೆ, ಇಲ್ಲ ನವಿಲು ಗರಿ ಇದ್ದರೆ, ಇವನ್ನೆಲ್ಲ ಒಂದು ತುಳಸಿ ಗಿಡದಲ್ಲಿ ಇಟ್ಬಿಟ್ಟು ತುಳಸಿ ನೋಡಿ, ವಿಷ್ಣು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಲ್ಲಿ ವಾಸ ಆಗ್ತಿದ್ರಂತೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಕಡ್ಡಿನೂ ತಂದು ಅವತ್ತು ತುಳಸಿ ಗಿಡದಲ್ಲಿ ಇಟ್ಬಿಟ್ಟು ತುಳಸಿ ಪೂಜೆ ಮಾಡ್ತಾರೆ. ಎಲ್ಲರೂ ನೀವು ತುಳಸಿ ಗಿಡಕ್ಕೆ ಒಂದು ಬೆಟ್ಟದ ನೆಲ್ಲಿಕಾಯಿ ತೊಗೊಂಬಂದು ಬೆಟ್ಟದ ನೆಲ್ಲಿಕಾಯಿಂದ ಅವತ್ತು ಆರತಿ ಮಾಡಿ ಪೂಜೆ ಮಾಡಿ. ಮತ್ತು ವಿಷ್ಣುನ ವಿಗ್ರಹ ಇದ್ದರೆ ಇಡೀ ಬಳೆ, ಒಂದು ಬ್ಲೌಸ್ ಪೀಸು, ಒಂದು ಮಡ್ಲಕ್ಕಿ, ಎಲ್ಲ ಹಣ್ಣು ಹಂಪ್ಲು, ಒಂದು ಐದಾರು ಥರ ಹಣ್ಣು ಹಂಪ್ಲುಗಳೆಲ್ಲ ಇಟ್ಬಿಟ್ಟು ನೀಟಾಗೆಲ್ಲ ರೆಡಿ ಮಾಡಿಕೊಂಡು ಅರ್ಶಿನ ಕುಂಕುಮ ಹೂವು, ಒಂದು ಹಸಿರು ತೋರಣ, ಒಂದು ಬಾಳೆಕಂದು ಪ್ರತಿಯೊಂದು ತಾಯಿ ತುಳಸಿ ಮಾತೆಗೆ ಕಟ್ಟಿಬಿಟ್ಟು ನೀವು ಒಂದು ಪೂಜೆ ಮಾಡಿ. ಮತ್ತು ಒಂದು ಅರ್ಶಿನ ಕೊನೆಯೂ ಕಟ್ಟಿ. ಯಾಕಂದರೆ ತುಳಸಿ ಹಬ್ಬ ಅಂದರೆ ತುಳಸಿ ವಿವಾಹ ಅಂತೆ. ಒಂದು ಕಿರು ದೀಪಾವಳಿ ಅಂತಲೇ ಈ ತುಳಸಿ ಹಬ್ಬನ ಕರೀತಾರೆ. ಹಂಗಾಗಿ ಎಲ್ಲರೂ ನೀವು ಮನೆಯಿಂದ ಒಂದು ಶ್ರದ್ಧಾ ಭಕ್ತಿಯಿಂದ ಮಾಡಿ. ಒಂದು ಕಡಲೆಕಾಳು ಉಸ್ಲಿ ಮಾಡ್ಬೋದು, ಇಲ್ಲಾಂದರೆ ಅವಲಕ್ಕಿ, ಸಿಹಿ ಅವಲಕ್ಕಿ ನೈವೇದ್ಯಕ್ಕೆ ಮಾಡಿದ್ರೆ ತುಂಬ ಫಲ ಸಿಗುತ್ತೆ. ಅವಲಕ್ಕಿ ಕೊಡೋದ್ರಿಂದ ಕಷ್ಟಗಳು ಪರಿಹಾರ ಆಗುತ್ತೆ. ಮತ್ತು ಪೂಜೆ ಎಲ್ಲ ಆದಮೇಲೆ ನೀವು ಒಂದು ಹಾಲು, ನೀರಿನ ಜೊತೆಗೆ ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ನೀವು ಬುಡಕ್ಕೆ ಕುಯ್ಯೋದ್ರಿಂದ ನಮ್ಮ ಕಷ್ಟ ಪರಿಹಾರ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ. ತುಳಸಿ ಗಿಡ ನಮ್ಮ ಹಿಂದೂಗಳಲ್ಲಿ ಭಾಳ ಮಹತ್ವ ಕೊಡ್ತೀವಿ ನೋಡಿ. ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡ ಇರುತ್ತೆ. ನಾವು ಮನೆಯಿಂದ ಹೊರಗಡೆ ಹೋಗಬೇಕಾಗ್ಲಿ, ಮನೆಯಿಂದ ಒಳಗಡೆಗೆ ಬರಬೇಕಾಗ್ಲಿ, ತುಳಸಿ ಗಿಡ ನಾವು ನಮಸ್ಕಾರ ಮಾಡಿಕೊಂಡು ಮನಸ್ಸಲ್ಲಿ ಒಂದು ಹಾರೈಸ್ಕೊಂಡು ನಾವು ಹೋಗ್ತೀವಿ. ಹಂಗಾಗಿ ತುಳಸಿ ಹಬ್ಬನ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿ. ವರ್ಷಕ್ಕೊಂದಿನ ಬರೋಂಥ ಹಬ್ಬ. ಆದಷ್ಟು ಮನೇಲಿ ಮದುವೆ ಆಗದೆ ಇರೋಂಥ ಮಕ್ಕಳಿದ್ರೆ ಅವ್ರ ಕೈಲಿ ನೀವು ಒಂದು ಪೂಜೆ ಮಾಡಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೆಲ್ಲಿಕಾಯಿನ ಆರತಿ ಮಾಡಿ. ನೆಲ್ಲಿಕಾಯಿ ಆರತಿ ಮಾಡೋದ್ರಿಂದ ವಿಷ್ಣುಗೆ ಬೇಗ ನಮ್ಮ ಕಷ್ಟ ತಲುಪುತ್ತಂತೆ. ಹಾಗಾಗಿ ನಮ್ಮ ಇಷ್ಟಾರ್ಥ ಪ್ರಾಪ್ತಿರಸ್ತು ಅಂತ ವಿಷ್ಣು ಮಹಾದೇವ ನಮ್ಮನ್ನ ಹಾರೈಸ್ತಾರೆ. ಅವತ್ತು ಗೋಗಳಿಗೆ ಒಂದು ಸ್ವಲ್ಪ ಆಹಾರ ಕೊಡಿ. ಮತ್ತು ಒಂದು ಶಿವನಿಗೆ ಬಿಲ್ಪತ್ರೆಯಿಂದ ಒಂದು ಪೂಜೆ ಮಾಡೋದ್ರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತಂತೆ. ಈ ಕಾರ್ತಿಕ್ ಮಾಸನೇ ಬಂದು ಶಿವನ ಮಾಸ ಅಂತಲೇ ಪ್ರಸಿದ್ಧಿಯಾಗಿರೋದ್ರಿಂದ ಎಲ್ಲರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬನ್ನಿ. ತುಳಸಿ ಹಬ್ಬನ ತುಂಬ ಒಂದು ಹಿಂದಿನ ದಿವಸನೇ ಎಲ್ಲ ತೊಳೆದು ರೆಡಿ ಮಾಡಿಕೊಂಡು ಎಲ್ಲ ನೀವು ಮತ್ತು ಏನೋ ಒಂದು ಪೂಜೆ ಎಲ್ಲ ಆದಮೇಲೆ ಒಂದು 5 ಜನನೋ ಒಂದು 9 ಜನನೋ ನಿಮ್ಮ ಯಥಾಶಕ್ತಿ ಮನೆ ಕರೆಸಿ ಮುತ್ತೈದೆಯವ್ರಿಗೆ ಒಂದು ಕುಂಕುಮ ಕೊಡಿ. ಕೊನೆಗೆ ಲಾಸ್ಟಿಗೆ ಒಂದು ಮಹಾಮಂಗಳಾರತಿ ಮಾಡಿ, ಒಂದು ಕೆಂಪು ಆರತಿ ಮಾಡಿ ನೀವು ರತ್ನೀರು ಮಾಡಿ ಆಚೆಗಾಗಿ. ಯಾಕಂದರೆ ಯಾವ ದೇವರೇ ಆಗಲಿ ಪ್ರತಿಯೊಬ್ಬರಿಗೂ ದೃಷ್ಟಿಯಾಗಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ. ಮತ್ತು ಈ ತುಳಸಿ ಪೂಜೆ ಮಾಡೋದ್ರಿಂದ ನಾವು ಒಂದು ಕನ್ಯಾದಾನನ ಮಾಡಿದಷ್ಟು ಫಲ ಸಿಕ್ಕತ್ತಂತೆ. ಹಾಗಾಗಿ ತುಳಸಿ ಹಬ್ಬನ ಯಾರೂ ಮರಿದಂಗೆ ಮಾಡಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತುಳಸಿ ಹಬ್ಬ ತುಳಸಿ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.